ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಗೈಸ್, ಲಿಟ್ರಲ್ ನಮ್ಮ ಆರ್ ಸಿ ಬಿ ಏನ್ ಕಪ್ಪು ಹೊಡೆದಿದೆ ಹೌದು, ಇಲ್ಲ ಅಂತಲ್ಲ. ಆರ್ ಸಿ ಬಿ ಕಪ್ಪು ಹೊಡ್ಕೊಂಡದು ಕೂಡ ಒಂಥರ ಬಿಗ್ ಮಾರ್ಜಿನ್ ಅಲ್ಲಿ ಏಯ್ಟೀನ್ ವರ್ಷದ ಅಂದ್ರೆ ಹದಿನೆಂಟು ವರ್ಷದ ಕನಸನ್ನ ಒಮ್ಮೆಲೆ ನನಸು ಮಾಡಿರುವಂತ ದಿನ ಆಗಿತ್ತು ಹೌದು. ಆದ್ರೂ ಕೂಡ ಪ್ರತಿ ವರ್ಷ ನಮ್ಮ ಆರ್ ಸಿ ಬಿಲಿ ಏನಾಗ್ತಿತ್ತು, ಒಂದೇನಪ್ಪಾ ಅಂತ ಹೇಳಿದ್ರೆ ಯಾವ್ದಾದ್ರು ಒಬ್ಬ ಬ್ಯಾಟರ್ ಅಥವಾ ಒಬ್ಬ ಬೌಲರ್ ಪರ್ಫಾರ್ಮೆನ್ಸ್ ವೈಸ್ ಅವರಿಂದ ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಮಾಡ್ಬೇಕಾಗಿತ್ತು. ಅಥವಾ ಸೆಮಿಫೈನಲ್ ಅದೇ ರೀತಿ ಫೈನಲ್ ಅಲ್ಲಿ ಮುಗ್ಗೇರಿಸೋದಾಗಿತ್ತು, ಅಷ್ಟೇ ಆಗಿತ್ತು ನಮ್ಮ ಆರ್ ಸಿ ಬಿ ಕತೆ ಆಗಿತ್ತು ಅಷ್ಟೇ. ಬಿಟ್ರೆ ಮೇನ್ ಹಾಕೊಂಡು ಎಲ್ಲ ಟೀಮ್ಸ್ ಅಂದ್ರೆ ಎಲ್ಲ ಪ್ಲೇಯರ್ಸ್ ಪ್ಲೇಯರ್ ಲೆವೆನ್ ಪ್ಲೇಯರ್ಸ್ಗಳು ಒಮ್ಮೆಲೆ ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ಮಾಡಿರ್ತಿರ್ಲಿಲ್ಲ. ಅದಕ್ಕೆ ನಮ್ಮ ಆರ್ ಸಿ ಬಿ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ವೀಕ್ ಆಗ್ತಿತ್ತು. ಆದ್ರೆ ಈ ಬಾರಿ ಹಾಗಲ್ಲ, ಲಿಟ್ರಲಿ ನೋಡ್ತಾ ಇರೋದಾದ್ರೆ ಸಾಲಿಡ್ ಈ ಬಾರಿ ಪ್ಲಾಟ್ಫಾರ್ಮ್ ನ ಹಾಕಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಆಲ್ ಆಫ್ ಟೀಮ್ ಎಫರ್ಟ್ಸ್ ಗಳನ್ನು ಯಾವ್ಯಾವ ಟೀಮ್ಸ್ ಗಳಲ್ಲಿ ಪ್ಲೇಯರ್ಸ್ಗಳು ಯಾವ ರೀತಿ ಆಟ ಆಡ್ತಿದ್ರು ಅದು ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿ ಈ ಬಾರಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಟ ಆಡಿದೆ. ಯಾಕಪ್ಪ ಅಂತ ಹೇಳಿದ್ರೆ ಯಾವ ರೀತಿ ಜೆನ್ಯೂನ್ ಎಲ್ಲ ಆಲ್ ಲೆವೆನ್ ಪ್ಲೇಯರ್ಸ್ಗಳು ಕೂಡ ಅದರಲ್ಲಿ ಲೆವೆನ್ ಪ್ಲೇಯರ್ಸ್ ಗಳಲ್ಲಿ ಟಾಪ್ ನೈನ್ ರಿಂದ ಟಾಪ್ ಟೆನ್ ಪ್ಲೇಯರ್ಸ್ಗಳು ಪ್ಲೇಯರ್ ಆಫ್ the match ನ ಪ್ರತಿ ಮ್ಯಾಚ್ ಅಲ್ಲೂ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ quality batting, bowling, allrounding department quality ಇತ್ತು ಈ ಬಾರಿ. ಅದಕ್ಕೆ ನಮ್ಮ ಆರ್ ಸಿ ಬಿ ಒಂಥರ ಲಕ್ ಅಂತಾನೆ ಹೇಳ್ಬೋದಾಗಿದೆ. ಈ ಬಾರಿ ಸಾಲಿಡ್ ಲಕ್ ಇಂದ ನಮ್ಮ R C B luck favour ಹಾಕೊಂಡು ಈ ಬಾರಿ ಏಯ್ಟೀನ್ ವರ್ಷದ ಹದಿನೆಂಟು ವರ್ಷದ ಕನಸನ್ನ ನನಸು ಮಾಡಿರುವಂತ ಸುದೀರ್ಘ ಕಪ್ನ ಒಂಥರ ಎತ್ಕೊಂಡಿದೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಆರ್ ಸಿ ಬಿ ಫ್ಯಾನ್ಸ್ ಗಳಂತೂ ಇನ್ನೂ ಲಿಟ್ರಲಿ ಮತ್ತು ಒಂದು ವಾರದ ಹತ್ತತ್ರ ಒಂಥರ ಇಂಟರ್ನೆಟ್ ಅಂತೂ social media full of R C B ಅಂತಾನೆ ಹೇಳ್ಬೋದಾಗಿದೆ. ಲಿಟ್ರಲಿ ಯಾರ್ಯಾರು ಕೊಡುಗೆ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡು ಮೇನ್ ಆಗಿ ಬ್ಯಾಟಿಂಗ್ ನಲ್ಲಿ ಪ್ಲಾಟ್ಫಾರ್ಮ್ ಹಾಕಿರೋದು ಓಪನರ್ಸ್ ಗಳಾಗಿರುವಂತ ಕಿಂಗ್ ಕೊಹ್ಲಿ, ಅದೇ ರೀತಿಯಾಗಿ ಫಿಲ್ ಸಾಲ್ಟ್. ಎಸ್, ಇವ್ರನ್ನ ಜೆನ್ಯೂನ್ ಹಾಕೊಂಡು ಇವ್ರಿಗೆಲ್ಲ ಈ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡಿದಲ್ಲ, ಇದನ್ನ ಮೇನ್ ಹಾಕೊಂಡು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಗೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೇಕಾಗಿದೆ. ಆ ರೀತಿ ಕ್ವಾಲಿಟಿ ಅದು ಎಷ್ಟು ಅಧ್ಯಯನ ಮಾಡಿ ಡಿ ಕೆ ಆಂಡ್ರೂ ಫ್ಲವರ್ ಎಲ್ಲ ಕೂಡ ರಾಬರ್ಟ್ ಅವರು ಯಾವ ರೀತಿ ಅದರ ಮೇಲೆ ಎಷ್ಟು ಅಂದ್ರೆ ಆಪರ್ಚುನಿಟಿಗಳನ್ನ ಕೊಟ್ಟುಕೊಂಡು ಅದ್ರ ಮೇಲೆ ಎಷ್ಟು ಆಳ ಅಧ್ಯಯನ ಮಾಡ್ಕೊಂಡು ಈ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡಿರೋದಂತ ಸಾಲಿಡ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕಾಗಿದ್ದು. ಇಲ್ಲಿ ಈ ಮ್ಯಾಚಸ್ ಗಳಲ್ಲಿ ಪ್ಲೇಯರ್ಸ್ ಗಳು ಪರ್ಫಾರ್ಮೆನ್ಸ್ ಮಾಡಿದ ಫಿಫ್ಟಿ ಪರ್ಸೆಂಟ್ ಆಫ್ the ಇವ್ರು ಕೊಟ್ಟರು ಕೂಡ ಮತ್ತೆ fifty R C B management, ಅದೇ ರೀತಿ ಸಪೋಸ್ ಸ್ಟಾಫ್ ಅಂದ್ರೆ ಬ್ಯಾಟಿಂಗ್ ಕೋಚ್, ಅದೇ ರೀತಿಯಾಗಿ ಕೋಚಸ್ ಗಳಿಗೆ ಹೆಚ್ಚಿನದಾಗಿ ಕೊಡ್ಬೇಕಂತಾನೆ ಹೇಳ್ಬೋದು. ಆ ರೀತಿ ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿರೋದು. ಕೊಹ್ಲಿ ಅವರಿಂದ ಎಷ್ಟು ಆರ್ನೂರ ಐವತ್ತೇಳು ರನ್ ಸಾಲಿಡ್ ಪ್ಲಾಟ್ಫಾರ್ಮ್ ನ. ಮತ್ತೊಂದು ಏನಾದ್ರು ಇದ್ದರೆ ಸಾಯಿ ಸುದರ್ಶನ್ಗಿಂತ ಹೆಚ್ಚಿನದಾಗಿ ನನ್ನ ಪ್ರಕಾರ ರನ್ ಹೊಡೆಯುವಂತ ಕೇಪಬಿಲಿಟಿ ಇತ್ತು ವಿರಾಟ್ ಕೊಹ್ಲಿ ಅವರಿಗೆ. ಅವರೊಂದು ಮ್ಯಾಚ್ ನ ಎಕ್ಸ್ಟ್ರಾ ಆಡಿರೋ ಸಾಯಿ ಸುದರ್ಶನ್ ಅವರು. ವಿರಾಟ್ ಕೊಹ್ಲಿ ಅವರು ಎರಡು ಮ್ಯಾಚ್ ಅಂದ್ರೆ ಅವರೊಂದು ಎಕ್ಸ್ಟ್ರಾ ಆಡಿರೋದೊಂದು, ಅದೇ ರೀತಿ ಒಂದು ಮ್ಯಾಚ್ ಅಲ್ಲಿ ನಮ್ಗೆ ಬ್ಯಾಟಿಂಗ್ ಸಿಗದೆ ಇರೋದೊಂದು. ಆರ್ನೂರ ಐವತ್ತೇಳು run just fourteen innings fifteen innings ಅಲ್ಲೇನೋ. ಅದೇ ರೀತಿ ಸಾಲ್ಟ್ ಅವರು ಕೂಡ ನಾಲ್ಕುನೂರ ಮೂರ್ ರನ್. ಇವ್ರು ಓಪನಿಂಗ್ ಜೋಡಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಏಕದಮ್ ಹೊಡಿ ಬಡಿ ದಾಂಡಿಗ ಅನ್ನೋ ತರ ನಮ್ಮ ಆರ್ ಸಿ ಬಿ ಓಪನರ್ಸ್ ಗಳಿದ್ದು ಆ ರೀತಿ ಪ್ಲಾಟ್ಫಾರ್ಮ್ ನ ಸೆಟ್ ಮಾಡಿರೋದು.
ಪಟಿದಾರ್ ಅವರು ಸ್ವಲ್ಪ ಸೈಲೆಂಟ್ ಆಗಿರೋದು ಸ್ವಲ್ಪ ಮಿಡ್ಲ್ ಅಲ್ಲಿ, ಆದ್ರೂ ಕೂಡ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಏನು ವೀಕ್ ಆಗ್ಲಿಲ್ಲ. ಮುನ್ನೂರ ಹನ್ನೆರಡು ರನ್ ಪಟಿದಾರ್ ಅವರು ಹೊಡೆದಿರೋದು. Jitesh Sharma unbelievable performance from finisher, main ಹಾಕೊಂಡು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಹಾಕೊಂಡು ಈ ಬಾರಿ ಸಾಲಿಡ್. ಜಾಶ್ ಇಂಗ್ಲಿಷ್ ಬಿಟ್ರೆ ಇವರೇ ಸಾಲಿಡ್ ಹಾಕೊಂಡು ಈ ಬಾರಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋದಾದ್ರೆ ಎರಡ್ನೂರ ಅರವತ್ತೊಂದು ರನ್ ಹೊಡೆದಿದ್ರೆ ಅದು ಕೂಡ ನಂಬರ್ ಫಿಫ್ತ್ ನಂಬರ್ ಸಿಕ್ಸ್ತ್ ಅಲ್ಲಿ ಬಂದ್ಕೊಂಡು ಡಾಮಿನೇಟ್ ಮಾಡಿರೋದು. ಎಲ್ ಎಸ್ ಜಿ ಮೇಲೆ ಯಾವ ರೀತಿ, ಮುಂಬೈ ಮೇಲೆ ಯಾವ ರೀತಿ, ಹೋದ ಫೈನಲ್ ಅಲ್ಲಿ ಯಾವ ರೀತಿ ಡಾಮಿನೇಟ್ ಮಾಡಿದ್ರು, ಎಲ್ ಎಸ್ ಜಿ ಜೊತೆ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ ವಿನ್ ಮಾಡಿರೋದು ಮೇನ್ ಆಗಿ ಜಿತೇಶ್ ಶರ್ಮಾ ಅವರು. ಆ ರೀತಿ ಕ್ಲಾಸಿಕ್ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡಿರೋದು. ಯಾವ ರೀತಿ ಬ್ಯಾಟ್ಸ್ ಇಂದ ಶಾಟ್ಸ್ ಗಳು ಪ್ರೊವೈಡ್ ಆಗ್ತಿತ್ತು ಅಂತ ಹೇಳಿದ್ರೆ ಅನ್ಬಿಲೀವಬಲ್ ಟಚ್ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿವರೆಗೂ ಕೂಡ ಜಿತೇಶ್ ಶರ್ಮಾ ಆ ರೀತಿ ಆರ್ಭಟ ನೋಡ್ಲಿಲ್ಲಾಗಿತ್ತು. ಅದೇ ರೀತಿ ಪಡಿಕಲ್ ಅವರು ಕೂಡ ಎರಡ್ನೂರ ನಲ್ವತ್ತೇಳು ರನ್ ಒಂಥರ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು. ಟಿಮ್ ಡೇವಿಡ್ ಅವರು ಕೂಡ ನೂರ ಎಂಬತ್ತೇಳು ರನ್ ಫಿನಿಶರ್ ಬಂದ್ಕೊಂಡು ಒಳ್ಳೊಳ್ಳೆ ಫಿನಿಶ್, ಅಂದ್ರೆ ಕೇಪಬಿಲಿಟಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಎಲ್ಲ ಹಿಟ್ಟರ್ಸ್ ಗಳೇ ಮೇನ್ ಹಾಕೊಂಡು ಕೊನೆಯಲ್ಲಿ ಬರೋದು ವಂಚೋದು ಅಷ್ಟೇ ಕೆಲಸ. ಆ ರೀತಿ ಜೆನ್ಯೂನ್ ಹಿಟ್ಟರ್ ಹಾಕೊಂಡು ಇಲ್ಲಿ ಟಿಮ್ ಡೇವಿಡ್ ಅವರು ಆಟ ಆಡಿರೋದು. ಲಿವಿಂಗ್ ಸ್ಟೋನ್ ಅವರು ನೂರ ಹನ್ನೆರಡು ರನ್. ಅದೇ ರೀತಿ ಮಯಾಂಕ್ ಅಗರ್ವಾಲ್ ಅವರು ಕೂಡ ದೇವದತ್ ಪಡಿಕಲ್ ಅವರು ಇಂಜುರಿ ಆದ ನಂತರ ಮೂರಿಂದ ನಾಲ್ಕು ಮ್ಯಾಚ್ ಏನೋ ಆಪರ್ಚುನಿಟಿ ಸಿಕ್ಕಿದ್ದು, ಅದರಲ್ಲೂ ಕೂಡ ಒಳ್ಳೇದಾಗಿ ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ. ಇಲ್ಲ ಅಂತ ನೈಂಟಿ ಫೈವ್ ರನ್ಸ್ ಹೊಡೆದಿರೋದು. Krunal Pandya, yes guys, literally Krunal Pandya ನಮ್ಮ ಆರ್ ಸಿ ಬಿಗೆ ಆಲ್ ರೌಂಡರ್ಸ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಕೃಣಾಲ್ ಪಾಂಡ್ಯ ನೂರ ಒಂಬತ್ತು ರನ್, ಒನ್ ಫಿಫ್ಟಿ ಅವ್ರಿಗೂ ಬ್ಯಾಟಿಂಗ್ ಅವಕಾಶ ಸಿಗ್ಲಿಲ್ಲ. ಮತ್ತೆ ಬರುವಂತ ಟೈಮ್ ಕೂಡ ಅದೇ ಇತ್ತು. ಲಿಟ್ರಲಿ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವ್ರು ಬರೋದಾಯ್ತು. ಹಿಟ್ಟಿಂಗ್ ವೆರಿ ಫಸ್ಟ್ ಬಾಲ್ ಒಂದೇ ಹೊಡಿ ಇಲ್ಲ ಹೋಗು ಅನ್ನುವಂತ ಸಿಚುವೇಶನ್ ಬಂದ್ಕೊಂಡು ನೂರ ಒಂಬತ್ತು ರನ್. ಅದೇ ರೀತಿಯಾಗಿ ಸೆವೆಂಟೀನ್ ವಿಕೆಟ್ಸ್ ಗೈಸ್, ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿ ಸೆವೆಂಟೀನ್ ವಿಕೆಟ್ಸ್. ಬ್ಯಾಟಿಂಗ್ ಅಲ್ಲಿ ಆಗ್ತಿದ್ರೆ ಬೌಲಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್, ಬೌಲಿಂಗ್ ಅಲ್ಲಿ ಆಗ್ತಿದ್ರೆ ಬ್ಯಾಟಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್, ಎ ಟು ಝೆಡ್ ಎಲ್ಲ ಕಡೆ ಕೃಣಾಲ್ ಭಾಯ್ ಎಸ್ ಆನ್ ಟಾಪ್ ಅಂತಾನೆ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. ಅದೇ ರೀತಿ ರೊಮೆಯೋ ಶೆಫರ್ಡ್ ಅವರು, ಎಸ್ ಇವರು ಕೂಡ ಲಿಟ್ರಲಿ ಸೆವೆಂಟಿ ರನ್ಸ್ ಹೊಡೆದಿರೋದು. ಅದೇ ರೀತಿಯಾಗಿ ಆರು ವಿಕೆಟ್ಸ್. ಇವರಿಬ್ರು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನಮ್ಮ ಆರ್ ಸಿ ಬಿ ಹೆಚ್ಚಿನದಾಗಿ ಬೆನ್ನೆಲುಬಾಗದ್ದು. ಮೇನ್ ಆಗಿ ಅಲ್ಲೊಂದು ಲಿವಿಂಗ್ ಸ್ಟೋನ್ ಅವರೊಂದು ಪರ್ಫಾರ್ಮೆನ್ಸ್ ವೈಸ್ ಕರೆಕ್ಟ್ ಆಗಿದ್ದದ್ದಾದ್ರೆ ಮತ್ತೆ ನಮ್ಮ ಆರ್ ಸಿ ಬಿ ಎಲ್ಲೋ ಇರ್ತಿತ್ತು ಅಂತಾನೆ ಹೇಳ್ಬೋದು. ಬೌಲಿಂಗ್ ಕೊಟ್ಟಾಗ ಬೌಲಿಂಗ್ ಅಲ್ಲಿ ಸ್ವಲ್ಪ ಎಕಾನಮಿಕಲ್ ಆಗಿರ್ಬೇಕು, ಅಂದ್ರೆ ಒಂದು ಎಂಟರಿಂದ ಹತ್ತು ರನ್ ಕೊಟ್ಟರು ಏನ್ ತೊಂದ್ರೆ ಇಲ್ಲ ಆಲ್ ರೌಂಡರ್ಸ್ ಗಳು. ಮೇನ್ ಆಗಿ ಬ್ಯಾಟಿಂಗ್ ನ ಕಾಂಟ್ರಿಬ್ಯೂಷನ್ ಬರ್ಬೇಕಾಗತ್ತೆ. ಲಿವಿಂಗ್ ಸ್ಟೋನ್ ಅವರಿಂದ ಹೆಚ್ಚಿನಾಗಿ ಎಕ್ಸ್ಪೆಕ್ಟೇಷನ್ ಮಾಡೋದು ಬ್ಯಾಟಿಂಗ್ ಅಲ್ಲಿ. ಅದೇ ರೀತಿಯಾಗಿ ಹ್ಯಾಸಲ್ವುಡ್ ಅವರು ಲಿಟ್ರಲಿ ಟ್ವೆಂಟಿ ಟೂ ವಿಕೆಟ್ಸ್, ಒಂದ್ ನಾಲ್ಕು ಮ್ಯಾಚ್ ಆಟ ಆಡ್ಲಿಲ್ಲ ಹ್ಯಾಸಲ್ವುಡ್. ಇವರು ಕೂಡ ಪರ್ಪಲ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ ಇರ್ತಿದ್ರು. ಪ್ರತಿ ಮ್ಯಾಚ್ ಅಲ್ಲೂ ಮೂರು ಎರಡು ಎರಡು ಮೂರು ವಿಕೆಟ್ ನ ಹಾಕ್ತಾ ಇರೋದು. ಆ ರೀತಿ ಕ್ಲಾಸಿಕ್ ಮೇನ್ ಹಾಕೊಂಡು ತಮ್ಮ ಕಂಟ್ರಿ ಕಾಂಟ್ರಿಬ್ಯೂಷನ್ ಕಿಂತ ಹೆಚ್ಚಿನದಾಗಿ ಲಾಯಲ್ಟಿ ಎಷ್ಟು ಮ್ಯಾಟರ್ ಆಗುತ್ತೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಆ ರೀತಿ ನಮ್ಮ ಆರ್ ಸಿ ಬಿಗೆ ಇವರು ಬಂದಿರೋ ಜೆನ್ಯೂನ್ ಹಾಕೊಂಡು ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ಹ್ಯಾಟ್ಸ್ ಆಫ್ ಹ್ಯಾಸಲ್ವುಡ್ಗೆ ಅಂತಾನೆ ಹೇಳ್ಬೋದಾಗಿದೆ. ಇಪ್ಪತ್ತೆರಡು ವಿಕೆಟ್ ನ ಹಾಕಿರೋದು. ಭುವಿ ಕೂಡ ಅವ್ರ ಪ್ರೈಮಲ್ ಅಂತ ಎಕಾನಮಿಕಲ್ ಬೌಲರ್ ಹಾಕೊಂಡಿದ್ರು, ಆದ್ರೆ ಇಲ್ಲಿ ಹಾಗಲ್ಲ, ಸೆವೆಂಟೀನ್ ವಿಕೆಟ್ಸ್ ನ ಹಾಕಿರೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರವಾಗಿ ಅಂತಾನೆ ಹೇಳ್ಬೋದಾಗಿದೆ. ದಯಾಲ್ ಅವರು ಕೂಡ ಥರ್ಟೀನ್ ವಿಕೆಟ್ಸ್ ನ ಹಾಕಿರೋದು. ಸುಯಶ್ ಶರ್ಮಾ ಎಕಾನಮಿಕಲ್ ಹಾಕೊಂಡು ಎಂಟು ವಿಕೆಟ್ ನ ಹಾಕಿರೋದು. ಲುಂಗಿ ಅವರು ಕೂಡ ನಾಲ್ಕು ವಿಕೆಟ್ ನ ಹಾಕಿರೋದು ಅಂತ ಲಿಟ್ರಲ್ ನಮ್ಮ R C B all team efforts ಇಂದ ವಿನ್ ಆಗಿರೋದು ಅಂತಾನೆ ಹೇಳ್ಬೋದು. Literally I P L twenty twenty five eighteen season ಅಂತಾನೆ ಹೇಳ್ಬೋದಾಗಿದೆ. ಲಿಟ್ರಲಿ ಆಲ್ ಟೀಮ್ ಎಫರ್ಟ್ಸ್ ಇಂದ ನಮ್ಮ ಆರ್ ಸಿ ಬಿ ವಿನ್ ಆಗಿರುವಂತ ಈ ಮ್ಯಾಚ್ ಅಂತೂ ಸಾಲಿಡ್ ಹಾಕೊಂಡು ಈ ಸೀಸನ್ನೇ ಆರಂಭ ಕೂಡ ಕೆ ಕೆ ಜೊತೆ ಅತ್ಯುತ್ತಮವಾಗಿತ್ತು, ಅಂತಿಮ ಕೂಡ ಈಸಿಯಾಗಿ ನಮ್ಮ R C B winning streak ಅಲ್ಲಿ ಮುಂದುವರಿಸಿಕೊಂಡು ಈ ಬಾರಿ ಏಯ್ಟೀನ್ ಹದಿನೆಂಟು ವರ್ಷದ ಕನಸು ನನಸಾಗಿರುವಂತ ಕ್ಷಣ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಆರ್ ಸಿ ಬಿ ವಿನ್ ಆಗ್ಲಿಕ್ಕೆ ಏನೇನೆಲ್ಲ ಕಾರಣ, ಅದೇ ರೀತಿಯಾಗಿ ಯಾವ ರೀತಿ ಟೀಮ್ ಎಫರ್ಟ್ ಇತ್ತು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಮೇಲಿಂದ ಕ್ರಿಕೆಟ್ನ ಅಪ್ಡೇಟ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.